ನಾಳೆ ಬಂತು. ಶ್ರದ್ಧೆಯಿಂದ ಏಕಾದಶಿ, ನಾಳೆ ನಾಡದ್ದು ಎರಡು ಏಕಾದಶಿ. ಏಕಾದಶಿಯ ಉಪವಾಸವನ್ನು ಮಾಡಿ ಎಷ್ಟೋ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡದ್ದುಂಟು. ನಾನಾ ವಿಧವಾದ ಪಾಪಗಳೇ ನಮ್ಮ ದುಃಖಕ್ಕೆ ಕಾರಣ. ಪಾಪಗಳಿಗೆ ಪ್ರಾಯಶ್ಚಿತ್ತ. ಪಾಪಗಳಿಲ್ಲದೆ ನಮಗೆ ದುಃಖ ಆಗೋದಿಲ್ಲ, ನಮ್ಮ ಕಾರ್ಯದಲ್ಲಿ ನಮಗೆ ಯಶಸ್ಸು ಸಿಗೋದಿಲ್ಲ, ಇನ್ನೇನೇನೋ 108 ಸಮಸ್ಯೆಗಳಿವೆ ಅಂದರೆ ಪಾಪಗಳಿಂದ. ಆ ಎಲ್ಲ ಪಾಪಗಳಿಗೂ ಇದರಿಂದ ಪ್ರಾಯಶ್ಚಿತ್ತವಾಗುತ್ತೆ. ಅಂತಹ ಪ್ರಾಯಶ್ಚಿತ್ತವನ್ನು ಏಕಾದಶಿಯ ಉಪವಾಸವನ್ನು ದೇವರು ಅತಿ ಸುಲಭ, ಇದು ಕಷ್ಟ ಅಂತ ಕೆಲವರು ತಿಳ್ಕೊಂಡಿದ್ದಾರೆ. ನಿಜವಾದ ದೊಡ್ಡ ದೊಡ್ಡ ಪ್ರಾಯಶ್ಚಿತ್ತಗಳನ್ನು ನೋಡಿದರೆ ಇದು ಎಷ್ಟು ಸುಲಭ ಅಂತ ನಿಮಗೆ ಗೊತ್ತಾಗುತ್ತೆ. ಮಾಸೋ
ದಯಾಪರನೋ ನಿನ್ನವರ ಸಾಧನವೋ, ನೀ ದಯಾಪರನೋ ನಿನ್ನವರ ಸಾಧನವೋ. ಗಾನಲೋಲನೆ ಶ್ರೀ ಹಯವದನ ಪೇಳಿದನ, ಗಾನಲೋಲನೆ ಶ್ರೀ ಹಯವದನ ಪೇಳಿದನ. ನೀ ದಯಾಪರನೋ ನಿನ್ನವರ ಸಾಧನವೋ, ನೀ ದಯಾಪರನು ನಿನ್ನವರ ಸಾಧನವೋ.